ಕರ್ತನಾದ ಯೇಸು ಕ್ರಿಸ್ತವನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಮತ್ತೊಂದು ದಿನವನ್ನು ದೇವರು ನಮಗೆ ಕೊಡಿಸಿಕೊಟ್ಟದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಲೋಕದ ನಮ್ಮ ಒಳ್ಳೆಯ ತಂದೆಯೇ, ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಆತನೇ, ಕರ್ತನೆ, ಕೊಟ್ಟಂಥ ಈ ದಿನಕ್ಕಾಗಿ ಸ್ತೋತ್ರಪ್ಪ. ಹೌದು ಸ್ವಾಮಿ, ಈ ದಿನವೂ ಸ್ವಾಮಿ ನಿಮ್ಮ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡ್ರಿ ದೇವರೇ. ನಾ ತಂದೆ ಪ್ರಭು, ಕೇಳುವ ಪ್ರತಿಯೊಬ್ಬರ ಹೃದಯಗಳನ್ನು ಮುಟ್ರಿ, ಆಲೋಚನೆಗಳನ್ನು ಮುಟ್ಟಿರಿ ಸ್ವಾಮಿ. ಅವರ ನನ್ನ ತಂದೆ ಸಮಸ್ಯೆಗಳನ್ನು ಬಗೆಹರಿಸಿರಿ, ಅವರ ಗೊಂದಲಗಳನ್ನು ನನ್ನ ತಂದೆ ಪ್ರಭುವೆ ನೀವೇ ನನ್ನ ತಂದೆ ತೆಗೆದುಹಾಕಿ ಅವರಿಗೆ ಸರಿಯಾದ ಮಾರ್ಗವನ್ನು ತೋರ್ಪಡಿಸಿರಿ, ಶಾಂತಿ ಸಮಾಧಾನಗಳನ್ನು ದಯಪಾಲಿಸಿರಿ, ಜ್ಞಾನ ವಿವೇಕ ತಿಳುವಳಿಕೆಯನ್ನು ಕೊಡ್ರಿ ಸ್ವಾಮಿ. ನನ್ನ ತಂದೆ ಪ್ರಭುವೆ, ನಿಮ್ಮ ಕೃಪೆಯನ್ನು ತಂದೆ ಪ್ರತಿಯೊಬ್ಬರ ಮೇಲೆಯೂ ಅಪಾರವಾಗಿ ಇರುವುದಕ್ಕಾಗಿ ಸ್ತೋತ್ರವಯ್ಯ. ಈ ಸಮಯದಲ್ಲಿ ತಂದೆ ನನ್ನನ್ನು ನನ್ನ ತಂದೆ ಪ್ರಭುವೇ ಅಪ್ಪ ಕೇಳುವ ಪ್ರತಿಯೊಬ್ಬರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಈ ಪ್ರಾರ್ಥನೆ ವಿಜ್ಞಾಪನೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸಿಕೊಂಡಿದ್ದೇವೆ ನಮ್ಮ ಜೀವ ಸ್ವರೂಪನಾದ ಸರ್ವಶಕ್ತನಾದ ದೇವರೇ ಯೆಹೋವನೇ, ಆಮೇನ್. Hallelujah. Praise the Lord. Prayer. ಒಂದು ಹಾಡನ್ನು ಹಾಡಿ ನಾವು ಧ್ಯಾನವನ್ನು ಮುಂದುವರಿಸೋಣ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನಿನ್ನ ಸ್ತುತಿ ಸ್ತೋತ್ರವನ ಹೇಳುವೆ, ನಿನ್ನ ಸ್ತುತಿ ಸ್ತೋತ್ರವನ ಹೇಳುವೆ, ನಿನ್ನ ಪಾದಕ್ಕೆ ನಾ ಶರಣಾಗುವೆ, ನಿನ್ನ ಪಾದಕ್ಕೆ ನಾ ಶರಣಾಗುವೆ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನಿನ್ನ ಮುಖ ದರುಶನ ಸಾಕೆನಗೆ, ನಿನ್ನ ಮುಖ ದರುಶನ ಸಾಕೆನಗೆ, ಸರ್ವಲೋಕ ಐಶ್ವರ್ಯ ನೀ ನನಗೆ, ಸರ್ವಲೋಕ ಐಶ್ವರ್ಯ ನೀ ನನಗೆ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ಸತ್ಯವಾಕ್ಯವೇ ನೀ ನನ್ನುಸಿರು, ಸತ್ಯವಾಕ್ಯವೇ ನೀ ನನ್ನುಸಿರು, ಜಗಜ್ಯೋತಿಯೇ ಸ್ವಾಮಿ ನನ್ನೇಸುವೆ, ಜಗಜ್ಯೋತಿಯೇ ಸ್ವಾಮಿ ನನ್ನೇಸುವೆ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನಿನ್ನ ಚಿತ್ತವೇ ನನ್ ಧ್ಯಾನವಯ್ಯ, ನಿನ್ನ ಚಿತ್ತವೇ ನನ್ ಧ್ಯಾನವಯ್ಯ, ನಿನ್ನ ನುಡಿಗೆ ನಾನು ದಾಸನಯ್ಯ, ನಿನ್ನ ನುಡಿಗೆ ನಾನು ದಾಸನಯ್ಯ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನೀಗಿದೆ ಪಾಪ ರಕ್ತದಿಂದ, ನೀಗಿದೆ ಪಾಪ ರಕ್ತದಿಂದ, ನೀಡಿದೆ ಜೀವ ನಿತ್ಯ ನಿತ್ಯ, ನೀಡಿದೆ ಜೀವ ನಿತ್ಯ ನಿತ್ಯ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. ನಿನ್ನ ದಿವ್ಯ ಸನ್ನಿಧಿಗೆ ನಾನ್ ಬರುವೆ ಸ್ವಾಮಿ, ನಿನ್ನ ಮಗನಾಗಿ ನಾನ್ ಬಾಳುವೆ. Hallelujah, praise the Lord. ಕರ್ತನ ನಾಮಕ್ಕೆ ಮಹಿಮೆಯುಂಟಾಗಲಿ. ಈ ದಿನ ಧ್ಯಾನಿಸಲೆಂದು ಆಯ್ದುಕೊಂಡಂತಹ ವಾಕ್ಯ ಭಾಗ ಎರಡು ಪೂರ್ವಕಾಲ ವೃತ್ತಾಂತ ಒಂದನೇ ಅಧ್ಯಾಯ ಏಳನೇ ವಾಕ್ಯದಿಂದ ಹನ್ನೆರಡನೇ ವಾಕ್ಯದವರೆಗೂ ಓದುತ್ತೇನೆ. ಅದೇ ರಾತ್ರಿಯಲ್ಲಿ ದೇವರು ಸೊಲೊಮೋನನಿಗೆ ದರ್ಶನ ಕೊಟ್ಟು, ನಿನಗೆ ಯಾವ ವರ ಬೇಕು ಕೇಳಿಕೋ ಎಂದು ಹೇಳಲು, ಸೊಲೊಮೋನನು ಆತನಿಗೆ, ನೀನು ನನ್ನ ತಂದೆಯಾದ ದಾವೀದನಿಗೆ ಮಹಾಕೃಪೆಯನ್ನು ತೋರಿಸಿ ಅವನಿಗೆ ಬದಲಾಗಿ ನನ್ನನ್ನು ಅರಸನನ್ನಾಗಿ ನೇಮಿಸಿದ್ದಿ. ಹೀಗಿರಲಾಗಿ ದೇವರಾದ ಯೆಹೋವನೇ, ನೀನು ನನ್ನ ತಂದೆಯಾದ ದಾವೀದನಿಗೆ ನುಡಿದದ್ದು ಸಾರ್ಥಕವಾಗಲಿ. ಭೂಮಿಯ ಧೂಳಿನಷ್ಟು ಅಸಂಖ್ಯವಾದ ಜನಾಂಗದ ಮೇಲೆ ನನ್ನನ್ನು ಅರಸನನ್ನಾಗಿ ನೇಮಿಸಿದ್ದಿ. ನಿನ್ನ ಪ್ರಜೆಯಾದ ಈ ಮಹಾ ಜನಾಂಗವನ್ನು ಆಳುವುದಕ್ಕೆ ಸಮರ್ಥರಾರು? ನಾನು ಈ ಜನರ ನಾಯಕನಾಗಿ ಹೋಗುತ್ತಾ ಬರುತ್ತಾ ಇರುವುದಕ್ಕೋಸ್ಕರ ನನಗೆ ಜ್ಞಾನ ವಿವೇಕಗಳನ್ನು ಅನುಗ್ರಹಿಸಬೇಕು ಎಂದು ದೇವರನ್ನು ಬೇಡಿಕೊಂಡನು. ಆಗ ದೇವರು ಸೊಲೊಮೋನನಿಗೆ, ನೀನು ಧನೈಶ್ವರ್ಯಗಳನ್ನಾಗಲಿ, ವೈರಿಗಳ ಪ್ರಾಣಹರಣವನ್ನಾಗಲಿ, ದೀರ್ಘಾಯುಷ್ಯವನ್ನಾಗಲಿ ಕೇಳಿಕೊಳ್ಳದೆ, ನಾನು ಯಾರ ಮೇಲೆ ನಿನ್ನನ್ನು ಅರಸನನ್ನಾಗಿ ಮಾಡಿವೆನೋ ಮಾಡಿದೆನೋ ಆ ನನ್ನ ಪ್ರಜೆಗಳನ್ನು ಪಾಲಿಸುವುದಕ್ಕೋಸ್ಕರ ಜ್ಞಾನ ವಿವೇಕಗಳ ಮೇಲೆ ಮನಸ್ಸಿಟ್ಟು ಅವುಗಳನ್ನು ಬೇಡಿಕೊಂಡದ್ದರಿಂದ ಅವು ನಿನಗೆ ದೊರಕುವುವು. ಇದಲ್ಲದೆ ನಾನು ನಿನಗೆ ಧನೈಶ್ವರ್ಯಗಳನ್ನು ಅನುಗ್ರಹಿಸುತ್ತೇನೆ. ಇಂಥ ಘನ ಧನೈಶ್ವರ್ಯಗಳು ನಿನಗಿಂತ ಮೊದಲ್ ಮೊದಲಿದ್ದ ಅರಸರಲ್ಲಿ ಯಾರಿಗೂ ಇರಲಿಲ್ಲ, ನಿನ್ನ ಅನಂತರದವರಿಗೂ ಇರುವುದಿಲ್ಲ ಅಂದನು. ಆಮೇನ್. Hallelujah. Praise the Lord. ಈ ವಾಕ್ಯ ಭಾಗವನ್ನು ಕೊಟ್ಟಂದ ಕೊಟ್ಟದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ನಾವು ಓದಿದಂಥ ಈ ವಾಕ್ಯದ ಒಂದು ಸಂದರ್ಭ ಅಥವಾ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ದಾವೀದ ಅರಸನ ಮಗನಾದಂತಹ ಸೊಲೊಮೋನನು ತಾನು ಅರಸನಾಗಿ ನೇಮಿಸಲ್ಪಟ್ಟ ಪಟ್ಟ ಮೇಲೆ ಮೊದಲನೇದಾಗಿ ಆತನು ದೇವರಿಗೆ ಬಲಿ ಅರ್ಪಣೆಗಳನ್ನು ಸಮರ್ಪಿಸಬೇಕೆಂದು ಆತನು ಕಾಯ್ದಿದ್ದು, ದೇವರ ಒಂದು ಈ ಬಲಿಪೀಠದ ಮೇಲೆ ದೇವಸ್ಥಾನದ ಗುಡಾರದ ಬಳಿಯಲ್ಲಿ ಯೆಹೋವನ ಮುಂದಿದ್ದ ತಾಮ್ರ ವೇದಿಯ ಮೇಲೆ ಆತನು ಸಾವಿರ ಸರ್ವಾಂಗ ಹೋಮಗಳನ್ನು ದೇವರಿಗೆ ಸಮರ್ಪಿಸ್ತಾನೆ. ಆ ಸಮರ್ಪಿಸಿ ಸಮರ್ಪಿಸಿ ಅವತ್ತು ಆ ದಿನ ಆತನು ಮಲಗಿರುವಾಗ ರಾತ್ರಿಯ ವೇಳೆಯಲ್ಲಿ ಯೆಹೋವನು ಸೊಲೊಮೋನನಿಗೆ ದರ್ಶನವನ್ನು ಕೊಡ್ತಾರೆ. ದರ್ಶನವನ್ನು ಕೊಟ್ಟು ನಂತರ ಅಲ್ಲಿ ಸೊಲೊಮೋನನಿಗೆ ದೇವರು ಹೇಳುವ ಮಾತನ್ನು ನಾವು ಏಳನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಓದಿದೆವು. ಏನಂದರೆ, ನಿನಗೇನಪ್ಪ ಬೇಕು, ಯಾಕೆ ನಿನಗೇನು ಬೇಕೋ ನೀನು ಕೇಳ್ಕೋ, ನಾನು ನಿನ್ಗೆ ಕೊಡ್ತೀನಿ ಅಂತ. ಅಂದರೆ ದೇವರು ಪ್ರಸನ್ನನಾಗಿ ಅವನ ಸರ್ವಾಂಗ ಹೋಮಗಳನ್ನು ಅಂಗೀಕರಿಸಿ ಆತನಿಗೆ ದರ್ಶನವನ್ನು ಕೊಟ್ಟು ಆತನಲ್ಲಿ ಕೇಳಿಕೊಳ್ತಾ ಇದ್ದಾನೆ, ಏನು ವರ ಬೇಕು ಕೇಳ್ಕೊಳಪ್ಪ, ನಾನು ನಿನ್ಗೆ ಕೊಡ್ತೀನಿ ಅಂತ ಕೇಳ್ಕೊಳ್ಳುವಾಗ ಆತನು ಇಲ್ಲಿ ನಾವು ಗಮನಿಸಬೇಕಾದಂಥ ವಿಶೇಷವಾದ ಒಂದು ವಿಷಯ ಏನಂದರೆ, ಇಲ್ಲಿ ಸೊಲೊಮೋನನು ದೇವರು ಹೇಳುವಂತೆ ಆತನು ತನ್ನ ಸ್ವಾರ್ಥವಾಗಿ ಏನನ್ನೂ ಕೇಳಿಕೊಳ್ತಾ ಇಲ್ಲ. ಅಂದರೆ ತನಗೆ ಧನೈಶ್ವರ್ಯಗಳು ಬೇಕು, ತಮ್ಮ ಶತ್ರುಗಳೆಲ್ಲ, ಯಾಕಂದರೆ ಅಲ್ಲಿ ಸೊಲೊಮೋನನ ಅಷ್ಟೇ ಅಲ್ಲದೆ ಬೇರೆ ಇನ್ನೂ ದಾವೀದನಿಗೆ ಬೇರೆ ಮಕ್ಕಳಿದ್ದರು, ಅವರು ಸಹ ಅರಸನಾಗಬೇಕೆಂದು ಅವರು ಆಲೋಚನೆಯನ್ನು ಮಾಡ್ತಾಯಿದ್ರು. ಸೊ ಆದ್ದರಿಂದ ಅವರು ಸೊಲೊಮೋನನಿಗೆ ವಿರುದ್ಧವಾಗಿ ಇದ್ದರು. ಸೊ ಅವರ ಶತ್ರುಗಳನ್ನು ನಾಶ ಮಾಡಬೇಕಾಗಿ ಅವನು ಕೇಳಿಕೊಳ್ಳಲಿಲ್ಲ. ಅದೇ ರೀತಿ ಅವನಿಗೆ ಹೆಚ್ಚಿನ ಐಶ್ವರ್ಯ ಬೇಕು ಅಥವಾ ತನಗೆ ಹೆಸರು ಬೇಕು, ಈ ರೀತಿಯಾಗಿ ತನ್ನ ಸ್ವಾರ್ಥಕ್ಕಾಗಿ ಆತನು ಬೇಡಿಕೊಳ್ಳದೆ ದೇವರು ತನಗೆ ಯಾವ ಕಾರ್ಯಕ್ಕಾಗಿ ತನ್ನನ್ನು ಆಯ್ ಆಯ್ಕೆ ಮಾಡಿಕೊಂಡನೋ, ತನಗೆ ಅಧಿಕಾರವನ್ನು ಕೊಟ್ಟನೋ, ತನ್ನನ್ನು ನೇಮಿಸಿಕೊಂಡನೋ, ಅದಕ್ಕಾಗಿ ಆತನು ಬೇಕಾಗಿರುವಂಥ ಜ್ಞಾನವನ್ನು, ವಿವೇಕವನ್ನು ಆತನು ದೇವರಲ್ಲಿ ಕೇಳಿಕೊಳ್ಳುವುದನ್ನು ನಾವು ಈಗ ಓದಿ ನೋಡಿದೆವು. ಅಂದರೆ ಒಬ್ಬ ಮನುಷ್ಯ ನೋಡ್ರಿ, ನಾವು ಸಹ ನಮ್ಮ ಪ್ರಾರ್ಥನೆಗಳಲ್ಲಿ ಪ್ರತಿದಿನ ನಾವು ದೇವರ ಬಳಿಯಲ್ಲಿ ಪ್ರಾರ್ಥಿಸುವವರಾಗಿರುತ್ತೇವೆ, ಕೇಳಿಕೊಳ್ಳುತ್ತೇವೆ. ಅನೇಕ ಸಂದರ್ಭಗಳಲ್ಲಿ ಅವರು ವಿಶ್ವಾಸಿಗಳಾಗಿದ್ದರು, ದೇವರನ್ನು ನಂಬಿರುವವರಾಗಿದ್ದರು, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇರುವವರಾದರೂ, ಅನ್ಯರಾದರೂ, ಬೇರೆ ಯಾರೇ ಆದರೂ ಸರಿ ದೇವರಲ್ಲಿ ಪ್ರಾರ್ಥಿಸುತ್ತಾರೆ ಅಥವಾ ದೇವರಲ್ಲಿ ಬೇಡಿಕೊಳ್ತಾರೆ. ಏನಂತ ಬೇಡಿಕೊಳ್ತೇವೆ, ಏನಂತ ಬೇಡಿಕೊಳ್ತಾರೆ ಅಂದರೆ, ನನಗೆ ನನ್ನ ನನಗೆ ನನ್ನನ್ನು ಆಶೀರ್ವದಿಸು, ನನಗೆ ನನ್ನ ನನ್ನ ಕೆಲಸದಲ್ಲಿ ನನಗೆ ಹೆಚ್ಚಳಿಕೆಯನ್ನು ಕೊಡು, ನನಗೆ ಪ್ರಮೋಷನನ್ನು ಕೊಡು, ನನಗೆ ವರಮಾನವನ್ನು ಹೆಚ್ಚಿಸು, ನನ್ನ ವ್ಯಾಪಾರವನ್ನು ಸಫಲಪಡಿಸು, ಅಥವಾ ನನ್ನ ಮಕ್ಕಳಿಗೆ ಜ್ಞಾನವನ್ನು ಕೊಡು, ಅಥವಾ ನನಗೆ ಮನೆಯನ್ನು ಕೊಡು, ನನ್ನ ಸಾಲಗಳನ್ನು ತೀರಿಸು, ನನ್ನ ಮಕ್ಕಳಿಗೆ ಒಳ್ಳೆಯ ಕೀರ್ತಿಯನ್ನು ಕೊಡು. ಈ ರೀತಿಯಾಗಿ ನಾವು ಬೇರೆ ಬೇರೆ ವಿಷಯಗಳಲ್ಲೆಲ್ಲ ವಿಷಯಗಳನ್ನೆಲ್ಲ ನಾವು ದೇವರಲ್ಲಿ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ ಮತ್ತು ದೇವರಲ್ಲಿ ಕೇಳಿಕೊಳ್ಳುತ್ತೇವೆ. ಈ ರೀತಿ ಕೇಳಿಕೊಳ್ಳುವುದು ತಪ್ಪು ಅಂತ ದೇವರ ವಾಕ್ಯ ಹೇಳುವುದಿಲ್ಲ, ನಾನು ಹೇಳ್ತಾ ಇಲ್ಲ. ಆದರೆ ದೇವರ ಹೃದಯ ಅಥವಾ ದೇವರು ಯಾವ ಯಾವ ರೀತಿಯಾಗಿ ಯಾವಾಗ ಆತನು ನಾವು ಏನನ್ನು ಬೇಡಿಕೊಂಡರೆ, ನಾವು ಯಾವ ರೀತಿ ಬೇಡಿಕೊಂಡರೆ ದೇವರು ಸಂತೋಷಿಸುತ್ತಾನೆ, ಅಥವಾ ಆತನು ನಮ್ಮ ಹೃದಯದ ನಾವು ಕೇಳಿಕೊಳ್ಳುವುದನ್ನು, ನಮ್ಮ ಹೃದಯದಲ್ಲಿ ಇರುವುದನ್ನು ಅಲ್ಲದೆ ಆತನು ಅಧಿಕವಾಗಿ ನಮ್ಮನ್ನು ಆಶೀರ್ವದಿಸುತ್ತಾನೆ ಅಥವಾ ನಮ್ಮಲ್ಲಿ ನಮ್ಮಲ್ಲಿ ಪ್ರಸನ್ನತೆಯನ್ನು ಹೊಂದುತ್ತಾನೆ ಎಂಬುದಾಗಿ ನಾವು ಇಲ್ಲಿ ಚೆನ್ನಾಗಿ ಧ್ಯಾನಿಸಬಹುದು ಪ್ರಿಯರೇ. ಇಲ್ಲಿ ನೋಡ್ರಿ, ಸೊಲೊಮೋನನು ದೇವರ ಚಿತ್ತದ ಅನುಸಾರವಾಗಿ ದೇವರ ಕಾರ್ಯಕ್ಕಾಗಿ ತನ್ನ ಪ್ರಜೆಗಳನ್ನು ಪಾಲಿಸುವುದಕ್ಕಾಗಿ, ಸರಿಯಾಗಿ ಅವರನ್ನು ಆಳ್ವಿಕೆ ಮಾಡುವುದಕ್ಕಾಗಿ ಬೇಕಾಗಿರುವಂಥ ಜ್ಞಾನವನ್ನು, ವಿವೇಕವನ್ನು ಅವನು ಕೇಳಿಕೊಳ್ಳುವುದರಿಂದ ಕೇಳಿಕೊಳ್ತಾ ಇದ್ದಾನೆ. ನೋಡ್ರಿ, ಆತನ ಪ್ರಾರ್ಥನೆಯನ್ನು ಒಂಬತ್ತನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಎಂಟನೆಯಿಂದ ಎಂಟನೇ ವಾಕ್ಯದಿಂದ, ನೀನು ನನ್ನ ತಂದೆಯಾದ ದಾವೀದನಿಗೆ ಮಹಾಕೃಪೆಯನ್ನು ತೋರಿಸಿ ಅವನಿಗೆ ಬದಲಾಗಿ ನನ್ನನ್ನು ಅರಸನಾಗಿ ನೇಮಿಸಿದ್ದಿ. ದೇವರಿಗೆ ಮೊದಲನೇದಾಗಿ ಆತನು ಹೇಳ್ತಾ ಇದ್ದಾನೆ, ನಿನ್ನ ಕೃಪೆಯಪ್ಪ ನನ್ನನ್ನು ಅರಸನನ್ನಾಗಿ ಮಾಡಿರುವಂಥದ್ದು, ನಮ್ಮ ತಂದೆಯ ಸ್ಥಾನದಲ್ಲಿ ನನ್ನನ್ನು ಇರಿಸಿರುವಂಥದ್ದು ನಿನ್ನ ಕೃಪೆ, ಅರಸನನ್ನಾಗಿ ಇರಿಸಿರುವಂಥದ್ದು. ಅಷ್ಟೇ ಅಲ್ಲದೆ, ಹೀಗಿರಲಾಗಿ ದೇವರಾದ ಯೆಹೋವನೇ, ನೀನು ನನ್ನ ತಂದೆಯಾದ ದಾವೀದನಿಗೆ ನುಡಿದದ್ದು ಸಾರ್ಥಕವಾಗಲಿ. ಭೂಮಿಯ ಧೂಳಿನಷ್ಟು ಅಸಂಖ್ಯವಾದ ಜನಾಂಗದ ಮೇಲೆ ನನ್ನನ್ನು ಅರಸನನ್ನಾಗಿ ನೇಮಿಸಿದ್ದಿ. ಅಂದರೆ ದೇವರನ್ನು ಹೊಗಳ್ತಾ ಇದ್ದಾನೆ. ದೇವರೇ, ನೀನು ನನ್ನ ತಂದೆಗೆ ಕೊಟ್ಟ ವಾಗ್ದಾನ ನೆರವೇರಲಿ, ಮತ್ತು ಈ ಧೂಳಿನಷ್ಟು ಅಸಂಖ್ಯವಾದ ಜನರನ್ನು ಜನರ ಮೇಲೆ ನನ್ನನ್ನು ಅರಸನಾಗಿ ನೀನು ನೇಮಿಸಿದ್ದೀಯಪ್ಪ, ನನ್ನನ್ನು ಉನ್ನತ ಸ್ಥಾನಕ್ಕೇರಿಸಿದ್ದಿ. ನಿನ್ನ ಪ್ರಜೆಯಾದ ಈ ಮಹಾಜನಾಂಗವನ್ನು ಆಳುವುದಕ್ಕೆ ಸಮರ್ಥರು ಯಾರು? ನಾನು ಈ ಜನರ ನಾಯಕನಾಗಿ ಹೋಗುತ್ತಾ ಬರುತ್ತಾ ಇರುವುದಕ್ಕೋಸ್ಕರ ನನಗೆ ಜ್ಞಾನ ವಿವೇಕಗಳನ್ನು ಅನುಗ್ರಹಿಸಬೇಕೆಂದು ದೇವರನ್ನು ಬೇಡಿಕೊಂಡನು. Hallelujah, praise the Lord. ಎಷ್ಟು ಆತನು ಎಷ್ಟು ಆತನ ಜ್ಞಾನವಿಲ್ಲದವನಾಗಿ ತನ್ನನ್ನು ಎಣಿಸಿಕೊಂಡರು ಎಣಿಸಿಕೊಂಡಿದ್ದರೆ ಆತನು ದೇವರಲ್ಲಿ ದೇವರೇ ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾ, ದೇವರನ್ನು ಘನಪಡಿಸುತ್ತಾ, ದೇವರನ್ನು ದೇವರ ಮಹಿ ದೇವರಿಗೆ ಆತನ ಒಂದು ಒಳಿತನ್ನು ತಿಳಿಸುತ್ತಾ ಆತನು ದೇವರ ಬಳಿಯಲ್ಲಿ ಜ್ಞಾನವನ್ನು ಕೇಳಿಕೊಳ್ತಾ ಇದ್ದಾನೆ ಪ್ರಿಯರೇ. ಹಾಲೆಲೂಯಾ.
ಅಂದರೆ ಈ ಪ್ರಾರ್ಥನೆಯಲ್ಲಿ ಎಷ್ಟು ಜ್ಞಾನವಿದೆ ಎಂಬುದನ್ನು ನಾವು ನಿಧಾನವಾಗಿ ನಾವು ಆಲೋಚಿಸಿ ನೋಡುವುದಾದರೆ ನಮ್ಮ ಮನಸ್ಸಿಗೆ ತಿಳಿದು ಬರುತ್ತೆ. ನಾವು ಸಹ ನಮ್ಮ ಜೀವಿತದಲ್ಲಿ ಯಾವುದೇ ಸಣ್ಣ ವಿಷಯವಾಗಲಿ, ದೊಡ್ಡ ವಿಷಯವಾಗಲಿ, ಏನೇ ಆಗಲಿ, ನಾವು ದೇವರನ್ನು ಪ್ರಾರ್ಥಿಸುವಾಗ, ದೇವರನ್ನು ಕೇಳುವಾಗ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ನಾವು ತಿಳಿದುಕೊಳ್ಳಬೇಕಾದ ವಿಷಯ, ನಾನು ಈ ವಿಷಯವನ್ನು ದೇವರಲ್ಲಿ ಕೇಳಬೇಕಾದರೆ, ನಾನು ಈ ಆಶೀರ್ವಾದವನ್ನು ದೇವರನ್ನು ಪಡೆದುಕೊಳ್ಳಬೇಕಾದರೆ ದೇವರ ಚಿತ್ತವೇನಿದೆ, ದೇವರ ಚಿತ್ತದ ಪ್ರಕಾರ ನಾನು ದೇವರಲ್ಲಿ ಯಾವ ರೀತಿ ಕೇಳಿಕೊಳ್ಳಬಹುದು, ಹಂಬಲದಿಂದ ಯಾವ ರೀತಿ ನಾನು ಕೇಳಿಕೊಳ್ಳಬಹುದು ಎಂಬುದನ್ನು ನಾವು ಮೊದಲು ನಾವು ಆಲೋಚನೆ ಮಾಡಬೇಕು. ನಾವು ಮೊದಲು ನಾವು ಅದನ್ನು ನಿರ್ಧರಿಸಿಕೊಳ್ಳಬೇಕು. ನಂತರ ದೇವರ ಮುಂದೆ ನಾವು ನಮ್ಮ ಹೃದಯವನ್ನು ಸುರಿಸುವಾಗ, ದೇವರಲ್ಲಿ ನಾವು ಕೇಳಿಕೊಳ್ಳುವಾಗ ಆತನು ನಾವು ಕೇಳುವುದನ್ನು ಮತ್ತು ನಮ್ಮ ಹೃದಯದಲ್ಲಿರುವುದನ್ನು ಎಲ್ಲವನ್ನು ನೆರವೇರಿಸುವ ದೇವರಾಗಿದ್ದಾನೆ ಪ್ರಿಯರೇ. ಯಾಕಂದರೆ ನೋಡ್ರಿ, ಇಲ್ಲಿ ದೇ ಆತನು ಕೇಳಿದ್ದು, ಆತನು ಗ ಆ ಧನವನ್ನು ಕೇಳಲಿಲ್ಲ, ಐಶ್ವರ್ಯವನ್ನು ಕೇಳಲಿಲ್ಲ, ತನಗೆ ಹೆಸರನ್ನು ಕೇಳಿಕೊಳ್ಳಲಿಲ್ಲ, ಘನವನ್ನು ಕೇಳಿಕೊಳ್ಳಲಿಲ್ಲ. ಆದರೆ ಇಲ್ಲಿ ದೇವರು ತಾನು ಕೇಳಿದ್ದನ್ನು ಅಷ್ಟೇ ಅಲ್ಲದೆ ತನ್ನ ಚಿತ್ತಾನುಸಾರವಾಗಿ ಆತನು ಕೇಳಿಕೊಂಡದ್ರಿಂದ ಅದಕ್ಕೆ ಮೆಚ್ಚಿ ಆತನು ಆತನು ಕೇಳಿಕೊಂಡಂತಹ ಜ್ಞಾನ ವಿವೇಕಗಳ ಜೊತೆಗೆ ಘನವನ್ನು, ಧನವನ್ನು, ಐಶ್ವರ್ಯವನ್ನು ಸಹ ಅವನಿಗೆ ಕೊಟ್ಟನು. Hallelujah, praise the Lord. ಎಷ್ಟು ಒಳ್ಳೆಯ ವಿಚಾರ ಅಲ್ವಾ? ಎಷ್ಟು ಜ್ಞಾನದಿಂದ ಆತನು ದೇವರಲ್ಲಿ ಬೇಡಿಕೊಂಡನು. ಆದರೆ ನಾವು ಅಜ್ಞಾನಿಗಳಾಗಿ ಪ್ರತಿದಿನವೂ ಸಹ ಯಾವಾಗಲೂ ದೇವರೇ ನನಗೆ ಅದು ಕೊಡು, ದೇವರೇ ನನಗೆ ಇದು ಕೊಡು, ನನ್ನನ್ನು ಹೀಗೆ ಮಾಡು, ನನ್ನನ್ನು ನನ್ನನ್ನು ಆಶೀರ್ವದಿಸು, ನನಗೆ ಗುಣಪಡಿಸು ಅಂತ ನಾವು ದೇವರಲ್ಲಿ ಅಂದರೆ ನಮ್ಮ ಆಲೋಚನೆಗಳನ್ನು, ನಮ್ಮ ನಮ್ಮ ಅವಶ್ಯಕತೆಗಳನ್ನು ದೇವರ ಮೇಲೆ ಹೊರಿಸುವವರಾಗಿರ್ತೇವೆ ಹೊರತು ನಿಜವಾಗಿಯೂ ದೇವರು ದೇವರೆಂಬಾತನು ಇದ್ದಾನೆ. ಆತನು ನಮ್ಮೆಲ್ಲರಿಗಿಂತ ಮಹಾಶ್ರೇಷ್ಠನು. ಆತನ ಮಕ್ಕಳಾಗಿದ್ದೇವೆ. ಆತನು ನಮ್ಮನ್ನು ಪ್ರೀತಿಸುತ್ತಾನೆ. ಆತನು ನಮಗೆ ಒಳಿತನ್ನು ಮಾಡಿದ್ದಾನೆ. ಆತನನ್ನು ಕೇಳಿಕೊಳ್ಳಲು, ಆತನ ಸಮಸ್ತವನ್ನು ಕೊಡಲು ಶಕ್ತನು ಎಂಬುದಾಗಿ ನಂಬಿ ನಾವು ಈ ರೀತಿಯಾಗಿ ದೇವರಲ್ಲಿ ಹಂಬಲದಿಂದ ಪ್ರಾರ್ಥಿಸಿ ಬೇಡುವಾಗ ದೇವರು ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ದೇವರಾಗಿದ್ದಾನೆ ಪ್ರಿಯರೇ. ಈ ದಿನ ಪರಿಶುದ್ಧಾತ್ಮನು ಈ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಒಂದಲ್ಲ ಒಂದು ಅವಶ್ಯಕತೆಗಳಿವೆ, ಒಂದಲ್ಲ ಒಂದು ಕೊರತೆಗಳಿವೆ. ಎಲ್ಲದಕ್ಕೂ ನಾವು ದೇವರ ಮೇಲೆಯೇ ಆಧಾರ. ಯಾಕಂದರೆ ಲೋಕದಲ್ಲಿ ಯಾರು ಯಾರಿಗೆ ಸಹಾಯ ಮಾಡಲು ಶಕ್ತರಲ್ಲ. ಅವರ ಪ್ರಯಾಸ ಅವರದು, ಅವರ ಒಂದು ಫಲ ಅವರದು. ಆದರೆ ಯಾರು ದೇವರ ಮೇಲೆ ಆಧಾರವಾಗಿದ್ದು ದೇವರ ಮೇಲೆ ತಮ್ಮ ಹೊರೆಯನ್ನು ಹಾಕಿ ಹಂಬಲದಿಂದ ದೇವರಲ್ಲಿ ಬೇಡಿಕೊಳ್ಳುವವರಾಗಿರ್ತಾರೋ ಅವರಿಗೆ ತಾವು ಕೇಳಿಕೊಳ್ಳುವುದಷ್ಟೇ ಅಲ್ಲದೆ ಅಧಿಕವಾಗಿ ಕೊಡುವಂಥ ದೇವರು ನಮ್ಮ ನಮ್ಮ ದೇವರಾಗಿದ್ದಾನೆ ಪ್ರಿಯರೇ. Hallelujah, praise the Lord. ನಾವು ಈ ದಿನವೂ ಸಹ ನಾವು ದೇವರ ದೇವರ ಬಳಿಯಲ್ಲಿ ಶ್ರೇಷ್ಠವಾದದ್ದನ್ನು, ಉನ್ನತವಾದದ್ದನ್ನು, ದೇವರ ಚಿತ್ತಕ್ಕನುಗುಣವಾಗಿರುವುದನ್ನು ನಾವು ಬೇಡಿಕೊಳ್ಳೋಣ. ಅದರೊಂದಿಗೆ ನಮಗೆ ಬೇಕಾಗಿರುವ ಎಲ್ಲವನ್ನ ನಾವು ಪಡೆದುಕೊಳ್ಳುವವರಾಗಿರೋಣ. ದೇವರು ಈ ವಾಕ್ಯವನ್ನು ನಮ್ಮೆಲ್ಲರ ಜೀವಿತಗಳಲ್ಲಿ ಆಶೀರ್ವದಿಸಲಿ, ನಿಮಗೂ ಆಶೀರ್ವಾದಕರವಾಗಿರಲಿ. ಆಮೇನ್, ಹಾಲೆಲೂಯ. ಪ್ರಾರ್ಥನೆಯನ್ನು ಮಾಡಿ ಮುಗಿಸಿಕೊಳ್ಳೋಣ. ಕೃಪೆಯಲ್ಲಿ ಐಶ್ವರ್ಯವಂತನಾದ ದೇವರೇ, ಕರ್ತನೇ, ಯೇಸುವೇ, ತಂದೆಯೇ, ಯೆಹೋವನೇ, ಪವಿತ್ರಾತ್ಮನೇ, ನಿಮಗೆ ಸ್ತೋತ್ರಪ್ಪ. ಪ್ರತಿದಿನವೂ ನನ್ನ ತಂದೆ ಪ್ರಭುವೇ, ನಿಮ್ಮ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡುವ ಆತನೇ, ನಮ್ಮನ್ನು ನನ್ನ ತಂದೆ ಗಮನಿಸುತ್ತಿರುವ ಆತನೇ, ಅಪ್ಪ, ನಮ್ಮ ಹೃದಯಗಳನ್ನು ಬಲ್ಲಾತನೇ. ಮನುಷ್ಯರಾದ ನಾವು ಮುಖಗಳನ್ನು ನೋಡುವವರಾಗಿದ್ದೇವೆ, ಆದರೆ ಹೃದಯಗಳನ್ನು, ಹೃದಯದ ಆಲೋಚನೆಯನ್ನು ಗ್ರಹಿಸುವ ತಂದೆಯು ನೀವಾಗಿದ್ದೀರಿ ಸ್ವಾಮಿ. ನನ್ನ ತಂದೆ, ಕೇಳುವ ಪ್ರತಿಯೊಂದು ಈ ವಾಕ್ಯವನ್ನು, ಈ ನಿಮ್ಮ ಆಲೋಚನೆಯನ್ನು, ನಿಮ್ಮ ಮಾತುಗಳನ್ನು ಕೇಳುತ್ತಿರುವ ಪ್ರತಿಯೊಬ್ಬರ ಹೃದಯಗಳನ್ನು ಅರಿತಿರುವಂಥ ದೇವರಾಗಿದ್ದೀರಿ. ಅವರ ಕಷ್ಟಗಳನ್ನು, ದುಃಖಗಳನ್ನು, ಅವರ ಸಮಸ್ಯೆಗಳನ್ನು, ಅವರ ಅವಮಾನಗಳನ್ನು, ನೋವನ್ನು ನನ್ನ ತಂದೆ ಅರಿತಿರುವ ದೇವರು ನೀವಯ್ಯ. ನಿಮ್ಮ ಚಿತ್ತದ ಅನುಸಾರವಾಗಿ ನನ್ನ ತಂದೆ ಪ್ರಭು ಅವರು ನಿಮ್ಮಲ್ಲಿ ಬೇಡಿಕೊಳ್ಳಲು, ನಿಮ್ಮ ನನ್ನ ತಂದೆ ಪ್ರಭು ವಿಶೇಷವಾದ ಆಶೀರ್ವಾದವನ್ನು, ಕೃಪೆಯನ್ನು ಹೊಂದಲು, ಅಪ್ಪ ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರಲು ನೀವೇ ಕೃಪೆ ತೋರಿಸಿರಿ ಸ್ವಾಮಿ. ನನ್ನ ತಂದೆ ಬಲಪಡಿಸಿರಿ. ಕೊಟ್ಟ ಈ ಜ್ಞಾನಕ್ಕಾಗಿ ಸ್ತೋತ್ರಪ್ಪ. ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡಿದ್ದೇವೆ. ಈ ದಿನವನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟಿದ್ದೇವೆ. ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ದೇವರೇ, ಕರ್ತನೆ. ಆಮೇನ್, ಹಾಲೆಲೂಯ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಯಗಳೇ ಆತನ ಪವಿತ್ರ ನಾಮವನ್ನು ಕೀರ್ತಿಸು. ನನ್ನ ಮನವೇ ಯೇಸು ಕ್ರಿಸ್ತನನ್ನು ಕೊಂಡಾಡು, ಆತನು ಮಾಡಿದ ಸಕಲ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ. ಆಮೇನ್. Praise Lord ಪ್ರಿಯರೇ, ದೇವರು ನಿಮ್ಮೊಂದಿಗಿರಲಿ. ಹಾಲೆಲೂಯ.